ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ, ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ.
ನುಡಿಯಬೇಡ ಸ್ವಾಮಿ ಎಂಬ ಅಬದ್ಧ ಮಾತನ್ನು. ಯಾಕೆಂದರೆ ಉರಿಯುವ ಹೊಟ್ಟಿಗೆ ತುಪ್ಪ ಹಾಕಿದಂತಾಗುತ್ತಿದೆ ಗಂಗಾ. ಗಂಡನೇ ದೇವರೆಂದು ನಂಬಿದ ನೀನು ಈಗ ಮಿಂಡನು ಕೈವಶೆಯಾದಿರ್ಯಾ. ಹೇಗೆ ತಾಳಲಿ ತಾಪವನ್ನು? ಒಂದು ಕಡೆ ತಮ್ಮನ ತಾಪ, ಇನ್ನೊಂದು ಕಡೆ ನಿಮ್ಮ ಕಾಮದ ಚಲ್ಲಾಪ ತಾಪ. ಗಂಗಾ, ಈ ತಾಪ ತಗುಲುವ ಮುನ್ನ ಒಂದು ತಟ್ಟು ವಿಷವಾದರೂ ಕೊಟ್ಟು ಬಿಡೆ, ಸಂತೋಷವಾಗಿ ಸಾಯುತ್ತಿದ್ದೇನೆ ಗಂಗಾ.
ಮಾಮ, ಏನ್ ಮಾತಾಡ್ತಾ ಇದ್ದೀರಾ ನೀವು? ಏನ್ ಮಾತಾಡ್ತಾ ಇದ್ದೀರಾ?
ಇನ್ನ ಕರೆಯದಿರು ತಾಯಿ ಪಾಪಿಗೆ ಮಾಮ ಎಂದ ಶಬ್ದವ. ಕಷ್ಟದಿಂದ ಬೆಳೆದ ಈ ದೇಹ ಕಷ್ಟದಿಂದಲೇ ಹೋಗುವುದು. ರೈತನ ಬಾಳು, ರೈತನ ಬಾಳು ಕಡೆಗೆ ಕಣ್ಣೀರಿನ ಗೋಳು ಆಗಿ ಹೋಯಿತೆ. ಅದನ್ನು ನಿಲ್ಲಿಸುವ ಶಕ್ತಿ ನಿಮ್ಮಲ್ಲಿದ್ದರೆ ನಾವು ಪತಿವರ್ತಿಯರೆಂದು ಸತ್ಯ ಸತ್ಯದಿಂದ ಹೇಳಿ, ಸತ್ಯ ಹರಿಶ್ಚಂದ್ರನ ಸಾಕ್ಷಿಯಾಗಿ.
ಸ್ವಾಮಿ, ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನೀವು ಉಂಡು ಬಿಟ್ಟಿರುವ ಈ ಮಣ್ಣಿನ ಪಾತ್ರೆಗಳಿಗೆ ಮಸಿ ತರುವಂತ ಹೇಸಿ ಕೆಲಸ ನಾವು ಯಾವತ್ತೂ ಮಾಡಿಲ್ಲ. ದಯವಿಟ್ಟು ನಮ್ಮ ಮಾತನ್ನು ತಿಳಿದುಕೊಳ್ಳಿ.
ಗಂಗಾ, ಗರತಿ ನಾನಂದು ಗರೆ ಗರದೆಯ ನನ್ನನ್ನು ಗೋರಿಗೆಳೆಯಬೇಡ. ಈ ಪಾಪದ ಪಿಂಡವನ್ನು ನಿನ್ನ ಮಾತಿನಂತೆ ಹೇಳಿ ಸೂಳೆಯರು ಕಟ್ಟಿದ್ದಾರೆ ಸೂಳೆ ಪಟ್ಟವನ್ನ. ನಿನ್ನಂತ ಗರತಿಯರು ಗಂಡನೇ ದೇವರೆಂದು ಮಿಂಡನ ಕೈ ಹಿಡಿದು ತಿರುಗುತ್ತಿದ್ದಾರೆ. ನೀ ಅಂತ ಗರತಿಯರೇ.
ನಿನ್ನನ್ನು ಮದುವೆಯಾಗುವೆನೆಂದು ನನಗೆ ಮಾತು ಕೊಟ್ಟು ಮೈ ಒಪ್ಪಿಸಿ ಮತ್ತೊಬ್ಬನ ಕೈ ಹಿಡಿದು ಸೂಳೆಯಂತೆ ತಿರುಗುವವರು ಎಷ್ಟಿಲ್ಲ ಈ ಜಗತ್ತಿನಲ್ಲಿ. ಹಣದಾಸೆಗಾಗಿ ಬೆನ್ನ ಹತ್ತಿ ಕುತ್ತಿಗೆ ಕಟ್ಟಿಕೊಂಡ ತಾಳಿಯನ್ನು ಕಿತ್ತೊಗೆದು ಸೂಳ್ಯರ ವೇಷ ಹಾಕಿ ತಿರುಗುತ್ತಿದ್ದಾರೆ ನಿಮ್ಮಂತ ಗರತಿಯರು. ನಿಮ್ಮಂತ ಗರತಿಯರು ಮಾಡುತ್ತಿರುವ ವೀಣ ಕೃತೆಯನ್ನು ಗಂಡ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದನು. ಗಂಡನ ಕಣ್ಣಿಗೆ ಮಣ್ಣೆರಚಿ ನಾನು ಗರತಿ ಎಂದು ಬಗಳುತ್ತಿದೀಯಾ? ಇದು ನಾನು ಹೇಗೆ ಸಹಿಸಿಕೊಳ್ಳಲಿ ಗಂಗಾ? ನೀನೆಂತ ಮಾಗರತಿಯೇ? ನೀನು ನನ್ನ ಹೆಂಡತಿಯಲ್ಲ, ಮಿನ್ನನ ಕೈ ಹಿಡುವ ಸೂಳೆ ಸೂಳೆ ಸೂಳೆ. ನೀನು ಮಿನ್ನನ ಕೈ ಹಿಡುವ ಸೂಳೆ. ಆ ರೈತನ ಬಾಳು ಬರೇ ಕಣ್ಣೀರಿನ ಗೋಳು ಆಗಿದೆ.
ಸ್ವಾಮಿ, ದಯವಿಟ್ಟು ಈ ರೀತಿ ಮಾತಾಡಬೇಡಿ. ನಮ್ಮ ಮೇಲೆ ನಿಮ್ಮ ನಂಬಿಕೆ ಇಲ್ಲ ತಾನೇ? ಹೀಗಿರುವಾಗ ನಿಮ್ಮ ಕೈಯಾರೆ ನಮ್ಮ ಕತ್ತಿಗೆ ಕೊಂದು ಬಿಡಿ ಸ್ವಾಮಿ.
ಹೀಗೇಕೆ ಸ್ವಾಮಿ ಸ್ವಾಮಿ ಎಂದು ಬರೆದುಕೊಂಡು ಅಳುತ್ತಿರುವೆ ಗಂಗಾ? ಈ ರೀತಿ ಹತ್ತು ಕರೆದರು ನಿನಗೆ ನಾನೆಂದು ಉತ್ತರಿಸಲಿ? ಈ ನಿನ್ನ ಸ್ವಾಮಿ ಬಹುದೂರ ಹೋಗಿಬಿಟ್ಟ.
ಮಾವ, ಗಂಡಂದರಿಗೆ ಬೇಡವಾದ ಹೆಂಡತಿ ಈ ಸಮಾಜಕ್ಕೂ ಬೇಡ ಮಾವ, ಸಮಾಜಕ್ಕೂ ಬೇಡ ಮಾವ. ನಿಮ್ಮನ್ನ ತಂದೆ ಸ್ಥಾನದಲ್ಲಿಟ್ಟಿದ್ದೀನಿ, ದಯವಿಟ್ಟು ನಿಮ್ಮ ಕೈಯಾರೆ ನೀವೇ ನಮ್ಮನ್ನ ಕೊಂದು ಬಿಡಿ ಮಾವ, ಕೊಂದು ಬಿಡಿ, ಕೊಂದು ಬಿಡಿ.
ಬೇಡ ತಾಯಿಯರೇ, ಬೇಡ. ಈ ಪಾಪಿಯ ಮುಖವನ್ನು ನೀವು ನೋಡಬೇಡ. ನನ್ನ ಸ್ಥಳಕ್ಕೆ ನಾನು ಹೋಗಿ ಬಿಡುವೆ ನಮ್ಮ.
ನಾನೇ ನನ್ನದೆಂಬ ಮೋಹದ ದಾರಿ, ನಾನೇ ನನ್ನದೆಂಬ ಮೋಹದ ದಾರಿ, ಏನು ತಿಳಿಯದೆ ನೀನು ಮಾಡುವುದು, ಏನು ತಿಳಿಯದೆ ನೀನು ಮಾಡುವುದು? ಹುಟ್ಟಿ ಸಂಸಾರ ಸಂಸಾರ.